ಒಂದು ವಿಷಯವನ್ನು ತಿಳಿಸೋದಕ್ಕೆ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು. ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರ ಇದೇ ಜನವರಿಯಲ್ಲಿ ಎರಡನೇ ತಾರೀಕು ಚೋರ್ಪಲ್ಲಿ ಹತ್ರ ವಾಲ್ಮೀಕಿ ಭವನಕ್ಕೆ ನಾಲ್ಕು ಕೋಟಿ ಅನುದಾನವನ್ನು ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಆದಂಥ ಡಾಕ್ಟರ್ ಸನ್ಮಾನ್ಯ ಶ್ರೀಯುತ ಸುಧಾಕರಣ್ಣವರು ನಾಲ್ಕು ಕೋಟಿ ಮಂಜೂರನ್ನು ಮಂಜೂರು ಮಾಡಿಸಿಕೊಟ್ಟಿರ್ತಾರೆ. ಈ ಮೊದಲು ಸಮುದಾಯದ ಮುಖಂಡರೆಲ್ಲರೂ ಕೂಡ ಮನವಿ ಮಾಡಿರುವಂಥದ್ದು ಸುಧಾಕರಣ್ಣ ಹತ್ರ. ನಮ್ಮ ಒಂದು ಮನವಿಯನ್ನು, ನಾಯಕ ಸಮಾಜದ ಬಂಧುಗಳ ಒಂದು ಮನವಿಯನ್ನು ಪರಿಗಣಿಸಿ ಇವತ್ತು ನಾಲ್ಕು ಕೋಟಿ ಅನುದಾನವನ್ನು ಮಂಜೂರು ಮಾಡಿಸಿಕೊಟ್ಟಿ ಮಾಡಿಸಿಕೊಟ್ಟಿರ್ತಾರೆ. ನುಡಿದಂತೆ ನಡೆದ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಿಗೆ ನಮ್ಮ ವಾಲ್ಮೀಕಿ ಸಮುದಾಯದ ಸಮಸ್ತ ನಮ್ಮ ಬಂಧುಗಳಿಂದ ಅವರಿಗೆ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸೋದಕ್ಕೆ ಬಯಸುತ್ತೇನೆ. ಅದೇ ರೀತಿಯಾಗಿ ಏನು ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸಿದಾಗ ಚಿಂತಾಮಣಿ ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವ ಶರವೇಗದಿಂದ ಅಭಿವೃದ್ಧಿ ನಡೀತಾ ಇದೆ. ಈ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ನೋಡಿದಾಗ ಚಿಂತಾಮಣಿ ತಾಲೂಕಿಗೆ ಅತಿ ಹೆಚ್ಚಿನ ಒಂದು ಅನುದಾನವನ್ನು ತಂದು ಅನುದಾನವನ್ನು ತಂದು ಅಭಿವೃದ್ಧಿ ಪಡಿಸ್ತಾ ಇರುವಂತಹ ಒಂದು ಕೀರ್ತಿ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಸಲ್ಲುತ್ತೆ. ಅದೇ ರೀತಿಯಾಗಿ ಅವರಿಗೆ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗಗಳ ಶೋಷಿತ ಸಮುದಾಯಗಳ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ಅಂದರೆ, ಅಂಬೇಡ್ಕರ್ ಭವನಕ್ಕೆ, ಚಿಂತಾಮಣಿ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನಕ್ಕೆ ಒಂಬತ್ತು ಕೋಟಿ ಅನುದಾನವನ್ನು ಈಗಾಗಲೇ ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಸಾವಿರದ ಐನೂರು ಚೇರುಗಳಿಗೆ ಅಲ್ಲಿ ವಿನ್ಯಾಸವನ್ನು ರಿಎಸ್ಟಿಮೇಟ್ ಮಾಡಿಸಿ ಇದು ಮಾಡಿದ್ದಾರೆ. ಮತ್ತು ಜೊತೆಗೆ ಮೂಗಲಮರಿ ಹತ್ರ ಹದಿನೆಂಟು ಎಕರೆಯನ್ನು ಮಂಜೂರು ಮಾಡಿಸಿರುವಂಥದ್ದು. ಮತ್ತು ಜೊತೆಗೆ ಚೊಕ್ಕರೆಡ್ಡಿ ಹತ್ರ ಚೊಕ್ಕರೆಡ್ಡಿಪಳ್ಳಿ ಹತ್ರ ಮೊನ್ನೆ ವಾಲ್ಮೀಕಿ ಜಯಂತಿ ದಿನದಂದು ಬಾ ಪರಿಶಿಷ್ಟ ವರ್ಗಗಳ ಬಾಲಕರ ಮೆಟ್ರಿಕ್ ವಿದ್ಯಾರ್ಥಿ ನಿಲಯಕ್ಕೆ ಆರು ಕೋಟಿ ಮೂವತ್ತು ಲಕ್ಷ ಮಂಜೂರು ಮಾಡಿಸಿರುವಂಥದ್ದು. ಅದೇ ರೀತಿಯಾಗಿ ಅವರು ಉನ್ನತ ಶಿಕ್ಷಣ ಸಚಿವರಾದ ಮೇಲೆ I T I college, engineering college ಕಾಲೇಜಿಗೆ ಹೆಚ್ಚಿನ ಅನುದಾನ ತಂದಿರುವಂಥದ್ದು. ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿ, ಅವರಿಗೆ ಎಷ್ಟೊಂದು ಈ ತಾಲೂಕಿನ ಬಗ್ಗೆ ಒಂದು ಅಪೇಕ್ಷೆ ಕಾಳಜಿ ಇದೆ ಅನ್ನುವಂಥದ್ದು ನಿರಂತರವಾಗಿ ಹರಿದು ಬರ್ತಾ ಇರುವಂತಹ ಈ ಒಂದು ಅನುದಾನವನ್ನು ನೋಡ್ತಾ ಇದ್ದ ನೋಡ್ತಾ ಇದ್ರೆ ಚಿಂತಾಮಣಿ ತಾಲೂಕಿಗೆ ಇಂತಹ ಒಂದು ಉನ್ನತ ಶಿಕ್ಷಣ ಸಚಿವರನ್ನು ಪಡೆದಂತಹ ನಾವು ನಾವೆಲ್ಲ ಧನ್ಯರು ಅಂತ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಇತ್ತೀಚಿನ ಕೆಲವೊಂದು ವಿದ್ಯಮಾನಗಳನ್ನು ಗಮನಿಸಿದಾಗ ಡಾಕ್ಟರ್ ಸನ್ಮಾನ್ಯ ಸುಧಾಕರಣ್ಣನವರ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಕೆಲವರು ವಿರೋಧ ಪಕ್ಷದವರು ಸಹಿಸಲಾರದೆ ಅವರ ಮೇಲೆ ಆರೋಪ ಮಾಡುವಂಥದ್ದು, ಇದನ್ನು ನಾವು ಖಂಡಿಸುತ್ತೇವೆ. ಅವರಿಂದ ಇನ್ನೂ ಹೆಚ್ಚಿನ ನಿರೀಕ್ಷೆ ಏನು ಇವತ್ತಿನ ದಿನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಸಾರ್ವಜನಿಕ ಬಂಧುಗಳು, ಸಮಸ್ತ ನಾಗರಿಕರು ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಈ ತಾಲೂಕಿನಲ್ಲಿ ಆಗೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಪ್ರಮುಖ ಘಟ್ಟ ಇನ್ನು ಮುಂದೆ ಅವರು ಸುಧಾಕರಣ್ಣನವರು ಇಲ್ಲಿ ಚಿಂತಾಮಣಿ ಭೇಟಿ ಕೊಟ್ಟಾಗ ಯಾವ ರೀತಿ ವಾಲ್ಮೀಕಿ ಭವನದ ವಿನ್ಯಾಸ ಮತ್ತು ಯಾವ ರೀತಿ ಅದನ್ನು ರಿಎಸ್ಟಿಮೇಟ್ ಮಾಡಿಸಿ ಅದನ್ನ ಅಭಿವೃದ್ಧಿ ಮಾಡಬೇಕು ವಾಲ್ಮೀಕಿ ಭವನ ಅನ್ನುವಂಥದ್ದು ಅವ್ರ ಜೊತೆ ಚರ್ಚೆ ಮಾಡಿ ವಾಲ್ಮೀಕಿ ವಾಲ್ಮೀಕಿ ಸಮುದಾಯದಿಂದ ಅವರಿಗೆ ಅಭಿನಂದನಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗುವುದು. ಅದು ದಿನಾಂಕ ನಿಗದಿಪಡಿಸಿ ತಮಗೆ ಮಾಧ್ಯಮ ಮಿತ್ರರಿಗೆ ತಿಳಿಸಲಾಗುವುದು.
ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ವಿಷಯ ಏನಂದರೆ, ಮಾನ್ಯ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಶಾಸಕರು, ಉನ್ನತ ಶಿಕ್ಷಣ ಸಚಿವರು ವಾಲ್ಮೀಕಿ ಭವನಕ್ಕೆ ನಾಲ್ಕು ಕೋಟಿ ಅನುದಾನವನ್ನು ತಂದಿದ್ದಾರೆ.
ಹೆಚ್ಚುವರಿ
ಹಾಗೆ ಚೊಕ್ರೆಡ್ಡಹಳ್ಳಿ ಪರಿಶಿಷ್ಟ ವರ್ಗದ ಪೆಟ್ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಒಂಬತ್ತು ಕೋಟಿ ಮೂವತ್ತು ಒಂಬತ್ತು ಕೋಟಿ ಮೂವತ್ತು ಲಕ್ಷ ಅನುದಾನ ತಂದಿದ್ದಾರೆ.
ಮೆಟ್ರಿಕ್ ಐದೂವರೆ.
ಹಾಗೆ ಮೂಗಲ್ಮರಿ ಸಿದ್ದೇಪಲ್ಲಿ ಕ್ರಾಸ್ ಮೂಗಲ್ಮರಿ ಹತ್ರ ಒಂದು ಹದಿನೆಂಟು ಹದಿನೆಂಟು ಎಕರೆ ಜಾಗವನ್ನು ಏಕಲವ್ಯ ಸ್ಕೂಲ್ ಅಂತ ಮಾಡಿಸಿದ್ದಾರೆ. ಅವರ ಅಭಿವೃದ್ಧಿ ಕಡೆ ನಮ್ಮ ಒಂದು ಅಭಿನಂದನೆ ಸಮಾರಂಭಕ್ಕೆ ನಿಮ್ಮನ್ನು ಮಾಧ್ಯಮ ಮಿತ್ರರ ಮುಖಾಂತರ ಕರೆಯೋಕ್ಕೆ ಡೇಟ್ ಕೊಡ್ತೀವಿ. ಅವನ್ನ ಕೇಳಿಬಿಟ್ಟು ಅಭಿನಂದನಾ ಸಮಾರಂಭ ಮಾಡಬೇಕಂತ ನಾವೆಲ್ಲ ಡಿಸೈಡ್ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆತಕ್ಕಂಥದ್ದು. ಧನ್ಯವಾದಗಳು.